ಈ ದುಷ್ಟಕೂಟ ಯಾವ ರೀತಿಯಾಗಿ ಆಪರೇಟ್ ಮಾಡ್ತಾ ಇತ್ತು ಅಂತಂದ್ರೆ, ಅದು ಹೆಂಗೆ ಬಂಡತನ, ಆ ಧಾರ್ಷ್ಟ್ಯ ಅದು ಹೆಂಗೆ ಬರುತ್ತೆ? ಖಾಸಗಿ ವ್ಯಕ್ತಿ ಯಾರು? ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಈಶ್ವರ್ ಬಳ್ಳೆಕೆರೆ. ನಾನಿವತ್ತು ಹೇಳೋದಕ್ಕೆ ಅಂತ ಹೊರಟಿರುವಂಥ ಒಂದು ಪ್ರಕರಣ, ಒಂದು ಪ್ರಕರಣದ ಬಗ್ಗೆ, ಒಂದು ಕೇಸ್ ಬಗ್ಗೆ ಸುಮಾರು ಹತ್ತು ವರ್ಷಗಳ ಕಾಲ ನಡೆದು ಕೇವಲ ಒಬ್ಬ ವ್ಯಕ್ತಿಗೆ ಒಂದು ಸಣ್ಣ ಮಟ್ಟದ ದಂಡ ಅನ್ನೋ ರೂಪದಲ್ಲಿ ಶಿಕ್ಷೆಯಾಗಿದ್ದಂಥ ಒಂದು ವಿಚಾರವನ್ನ ಹೇಳ್ತೀನಿ. ಅದಕ್ಕಿಂತ ಮೊದಲು ಒಂದು ಸಂಸ್ಥೆ ವಿಚಾರಕ್ಕೆ ಮಾತನಾಡೋದಾದ್ರೆ, ಯಾವುದೇ ಒಂದು ಸಂಸ್ಥೆ ಒಂದು ಘನತೆ, ಅದಕ್ಕೊಂದು ಗೌರವ ಬರಬೇಕು ಅಂತಂದ್ರೆ ಆ ಅಂದ್ರೆ ಆ ಸಂಸ್ಥೆಯ ಉನ್ನತ ಸ್ಥಾನವನ್ನ ಅಲಂಕರಿಸಿದಂತಹ ವ್ಯಕ್ತಿಯ ಬದ್ಧತೆ ವೆರಿ ಇಂಪಾರ್ಟೆಂಟ್. ಅಂತ ಒಂದು ಸ್ಟ್ರಾಂಗ್ ಕನ್ವಿಕ್ಷನ್ ಇರುವಂತಹ ವ್ಯಕ್ತಿ ಆ ಹುದ್ದೆಗೆ ಹೋದ್ರೆ ಆಗ ನಿಜಕ್ಕೂ ಕೂಡ ಆ ಸಂಸ್ಥೆ ಬೆಳಗುತ್ತೆ, ಅದರ ಪ್ರಭೆ ಸುತ್ತ ಹರಡುತ್ತೆ. ಸೊ ಅದ್ರ ಅದು ನಂಬಿಕೆಗೆ, ಜನಸಾಮಾನ್ಯರ ನಂಬಿಕೆಗೆ ಒಂದು ರೀತಿಯಲ್ಲಿ ಅರ್ಹವಾದ ರೀತಿಯಲ್ಲೂ ಕೂಡ ಅದು ಕೆಲಸ ಮಾಡುತ್ತೆ, ಅದಕ್ಕೊಂದು ಶೋಭೆನೂ ಕೂಡ ಬರುತ್ತೆ. ಹಾಗೆ ಇದ್ದಂತಹ ಇರುವಂತಹ ಒಂದು ಸಂಸ್ಥೆ ಯಾವುದು ಅಂತಂದ್ರೆ, ಆಗಾಗ ಅದಕ್ಕೆ ಚ್ಯುತಿ ಬರ್ತಾ ಇರ್ತದೆ, ಗೌರವ ಬರ್ತಾ ಇರ್ತದೆ, ಚ್ಯುತಿ ಬರ್ತಾ ಇರ್ತದೆ, ಗೌರವ ಬರ್ತಾ ಇರ್ತದೆ. ಅಂತಹ ಸಂಸ್ಥೆ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ. ಅದರ ವರ್ಚಸ್ಸು ಯಾವ ರೀತಿಯಾಗಿ ವೃದ್ಧಿಯಾಗುತ್ತೆ ಅಂತಂದ್ರೆ, ಜಸ್ಟಿಸ್ ವೆಂಕಟಾಚಲ ಅವರು ವೆಂಕಟಾಚಲ ಅವರಿದ್ದಾಗ ಅದರ ಘನತೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಸದ್ದನ್ನ ಮಾಡಿತ್ತು, ಸುದ್ದಿಯನ್ನ ಮಾಡಿತ್ತು. ಅದರ ಬೆಳಕು ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಲೋಕಾಯುಕ್ತ ಅಂದ್ರೆ ಇವರಪ್ಪ ಅನ್ನೋ ರೀತಿಯಲ್ಲಿತ್ತು. ಹಾಗೆ ಸಂತೋಷ್ ಹೆಗಡೆ, ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಕೂಡ ಇದ್ದಾಗ ಅದು ಅವರು ಕೂಡ ಅದರ ಲೋಕಾಯುಕ್ತದ ವರ್ಚಸ್ಸನ್ನ ಹೆಚ್ಚಿಸಿದ್ರು. ಅಂದ್ರೆ ಬಹುತೇಕ ಸರ್ಕಾರಕ್ಕೆ ಆಗುವಂತಹ ಆರ್ಥಿಕ ನಷ್ಟವನ್ನ ಅದ್ಭುತವಾಗಿ ತಡೆ ತಡೆ ಒಡ್ಡಿದ್ರು. ಭ್ರಷ್ಟಾಚಾರವನ್ನ ನಿಗ್ರಹ ಮಾಡೋದಕ್ಕೆ ಏನೇನೆಲ್ಲ ಅವರ ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕೋ ಪ್ರಾಮಾಣಿಕವಾದಂಥ ಕರ್ತವ್ಯವನ್ನು ನಿರ್ವಹಿಸಿ ಅವರಿಗೂ ಒಂದು ಘನತೆಯನ್ನು ತಂದುಕೊಂಡಿದ್ರು. ಅವರ ವ್ಯಕ್ತಿತ್ವಕ್ಕೂ ಒಂದು ಘನತೆ ಇತ್ತು, ಆ ಸಂಸ್ಥೆಗೂ ಕೂಡ ಒಂದು ಶೋಭೆಯನ್ನು ತಂದಿದ್ರು. ಆ ಅದು ಆ ಸಾಲಿನಲ್ಲಿ ನಿಮಗೆ ತುಂಬ ಜನ ಕೆಲಸ ಮಾಡಿದ್ದಾರೆ. ಮಧುಕರ್ ಶೆಟ್ಟಿ ಅವರು ಇರ್ಬೋದು, ಅವ್ರು ಅವ್ರು ಇಡೀ ತನ್ನ ಏನು ಕೆಲಸವನ್ನ ಇಡೀ ಆ ಸಂಸ್ಥೆಗೋಸ್ಕರ, ಲೋಕಾಯುಕ್ತ ಸಂಸ್ಥೆಗೆ ಆ ಭ್ರಷ್ಟರನ್ನ ಬಲಿ ಹಾಕೋದ್ರಲ್ಲೇನೆ ಅವರು ಒಂದು ರೀತಿಯಲ್ಲಿ ಹುತಾತ್ಮರಾಗಿ ಹೋದ್ರ ಅನ್ನೋ ರೀತಿಯಲ್ಲಿ ಮಧುಕರ್ ಶೆಟ್ಟಿ ಅವರು ಕೆಲಸ ಮಾಡಿದ್ದಾರೆ. ಆಮೇಲೆ ಸೋನಿಯಾ ನಾರಂಗ್, ಸೋನಿಯಾ ನಾರಂಗ್ ಅವರು ಕೂಡ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಸೊ ಬರೀ ರೂಪ್ ಕುಮಾರ್ ದತ್ತ ಅವರು ಕೂಡ ಕೆಲಸ ಮಾಡಿದ್ದಾರೆ, ರೂಪ್ ಕುಮಾರ್ ದತ್ತ ಅವರು ಕೂಡ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಸೊ ಹೀಗೆ ಕೆಲಸ ಮಾಡಿದವರಂತ ಸಾಲಿನಲ್ಲಿ ನಾನೀಗ ಹೇಳೋದಕ್ಕೆ ಹೊರಟಿರುವಂಥದ್ದು ಸೋನಿಯಾ ನಾರಂಗ್. ಸೋನಿಯಾ ನಾರಂಗ್ ಅವರು ಸುಮಾರು ಹತ್ತು ವರ್ಷಗಳ ಹಿಂದೆ ಒಂದು ಅತ್ಯಂತ ಭ್ರಷ್ಟಾಚಾರ ನಡೆಯುತ್ತಿದ್ದಂತಹ ಒಂದು ಕೂಟವನ್ನ ಒಂದು ಕೂಟವನ್ನ ಅವರು ಸೆರೆ ಹಿಡಿತಾರೆ, ಬಂಧಿಸ್ತಾರೆ.
ಆ ಕೂಟ ಆ ಲೋಕಾಯುಕ್ತ ಸಂಸ್ಥೆಯಿಂದ ಹೊರಗಡೆ ಇದ್ದಂತಹ ಕೂಟವಲ್ಲ ಅದು, ಲೋಕಾಯುಕ್ತ ಸಂಸ್ಥೆಯ ಒಳಗಡೆನೆ ಇದ್ದಂತಹ ಕೂಟ. ಉನ್ನತ ಹುದ್ದೆಯಲ್ಲಿದ್ದಂತಹ ವ್ಯಕ್ತಿಗಳನ್ನ ಅರೆಸ್ಟ್ ಆಗುತ್ತೆ. ಆ ಉನ್ನತ ಹುದ್ದೆಗಳಿದ್ದಂತಹ ವ್ಯಕ್ತಿಗಳೇ ಮಾಡಬಾರದ ಕ್ರಿಮಿನಲ್ ಕಾನ್ಸ್ಪಿರಸಿಯನ್ನ ಮಾಡ್ತಾ ಎಲ್ಲ ರಂಗಗಳಲ್ಲೂ ಕೂಡ ವ್ಯಾಪಿಸ್ತಾ ಭ್ರಷ್ಟಾಚಾರವನ್ನ ವ್ಯಾಪಕವಾಗಿ, ಅದೊಂದು ಕಸುಬು, ಒಂದು ಕುಲಕಸುಬು ಅನ್ನೋ ರೀತಿಯಲ್ಲಿ ಅದನ್ನ ಲೋಕಾಯುಕ್ತ ಸಂಸ್ಥೆ ಒಳಗಡೆನೆ ಲೋಕಾಯುಕ್ತರ ಪಕ್ಕದ ಚೇಂಬರ್ನಲ್ಲಿ, ಪಕ್ಕದ ಕಾನ್ಫರೆನ್ಸ್ ಹಾಲ್ನಲ್ಲಿ ನಡೆಸ್ತಾ ಇರ್ತಾರೆ. ಆ ವ್ಯಕ್ತಿ ಸದ್ಯಕ್ಕೀಗ ಆ ವ್ಯಕ್ತಿಗೀಗ ಶಿಕ್ಷೆಯಾಗಿದೆ. ಹಾಗೆ ಲೋಕಾಯುಕ್ತದ ಒಳಗೆ ಇದ್ದಂತಹ ಬಹುದೊಡ್ಡ ಕಳ್ಳರನ್ನ ಕಂಡು ಹಿಡಿದ ಕೀರ್ತಿ ಸೋನಿಯಾ ನಾರಂಗ್ ಅವರಿಗೆ ಸಲ್ಲುತ್ತೆ. ಆ ಸೋನಿಯಾ ನಾರಂಗ್ ಅವರೀಗ ಎನ್ ಐ ಎ ಅಂದರೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಹತ್ತು ವರ್ಷಗಳ ಹಿಂದೆ ಅವರು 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 ಅಂದರೆ ಕಳ್ಳರನ್ನ ಕಂಡು ಹಿಡಿದು ಬಂಧಿಸಿದ್ದು ಬಂಧಿಸಿದ್ದಿದೆಯಲ್ಲ, ಇಡೀ ಕರ್ನಾಟಕದಾದ್ಯಂತ ದೇಶದಾದ್ಯಂತ ಒಂದು ಸುದ್ದಿಯಾಗಿತ್ತು, ಸಂಚಲನವನ್ನು ಸೃಷ್ಟಿಯಾಗಿತ್ತು. ಅದು ಈ ದೇಶ ಕಂಡಂತ ಒಂದು ರೀತಿಯಲ್ಲಿ ಹಲವಾರು ಪ್ರಕರಣಗಳಲ್ಲಿ ಹೈ ಪ್ರೊಫೈಲ್ ಕೇಸ್ ಆಗಿತ್ತು. ಬಂಧಿತ ಆಗಿದ್ದಂಥವರು ಖುದ್ದು ಖುದ್ದು ಲೋಕಾಯುಕ್ತರೇ ಭಾಸ್ಕರ್ ರಾವ್ ಬಂಧಿಸಿದ್ರು ಅವತ್ತು. ಅವರ ಮಗ ಅಶ್ವಿನ್ ರಾವ್ ಬಂಧಿತರಾಗಿದ್ದರು. ಜಾಯಿಂಟ್ ಕಮಿಷನರ್ ಅಥವಾ ಅಲ್ಲೇ ಪಕ್ಕದಲ್ಲೇ ಲೋಕಾಯುಕ್ತರ ಪಕ್ಕದಲ್ಲೇ ಪಿ ಆರ್ ಒ ಆಗಿದ್ದ Syed Riaz ಅವರೇ ಇಡೀ ಇಡೀ ಈ ಪ್ರಕರಣದ ಒಂದು ರೀತಿಯ ರೂವಾರಿ. ಕ್ರಿಮಿನಲ್ ಕಾನ್ಸ್ಪಿರಸಿಗೆ ಕಾನ್ಸ್ಪಿರಸಿಯನ್ನ ರೂಪಿಸಿದ್ದು, ವ್ಯವಹಾರ ಮಾಡಿದ್ದು, ಅವ್ಯವಹಾರ ಮಾಡಿದ್ದು ಇಡೀ ಲೋಕಾಯುಕ್ತರ ಕಚೇರಿನೇ ಯಾರೋ ಖಾಸಗಿ ವ್ಯಕ್ತಿಗಳಿಗೆ, ಅಂದ್ರೆ ಕೂಟ, ಈ ಒಂದು ಈ ದುಷ್ಟ ಕೂಟದ ವ್ಯಕ್ತಿಗಳಿಗೆ, ಖಾಸಗಿ ವ್ಯಕ್ತಿಗಳಿಗೆ ಬಿಟ್ಕೊಟ್ಟು ಅಲ್ಲಿಂದನೇ ವ್ಯವಹಾರ, ಅವ್ಯವಹಾರ, ಭ್ರಷ್ಟಾಚಾರ, ಒತ್ತಡ, ಎಕ್ಸ್ಟ್ರಾಕ್ಷನ್ ಎಲ್ಲವನ್ನು ಮಾಡಿದ್ರು. ಮತ್ತೇನು ಸಣ್ಣ ಪುಟ್ಟರಿಗೆ ಯಾರು ಮಾಡಿಲ್ಲ ಅವರು, ಸಣ್ಣ ಪುಟ್ಟದವ್ರಿಗೆ ಮಾಡಿಲ್ಲ. ಎಲ್ಲ I A S officer, I P S officer, ಯಾರ್ಯಾರು ಹಲವಾರು ಭ್ರಷ್ಟಾಚಾರ ತನಿಖೆಗೆ ಒಳಗಾಗಿ ಆರೋಪಕ್ಕೊಳಗಾಗಿದ್ರು, ಲೋಕಾಯುಕ್ತ ರೈಡ್ ಆಗಿತ್ತು, ಲೋಕಾಯುಕ್ತ ರೈಡ್ ಆಗೋದ್ರಲ್ಲಿತ್ತು ಅಂಥವ್ರನ್ನೆಲ್ಲ ಇವರು ಕಲೆ ಹಾಕ್ತಾ ಇದ್ರು. Because ಒಳಗೆ ಇದ್ರು. Joint commissioner Syed Riaz P R O ಆಗಿದ್ರು. ಈ ಕಡೆ ಭಾಸ್ಕರ್ ರಾವ್ ಲೋಕಾಯುಕ್ತರಾಗಿದ್ರೆ ಪಕ್ಕದ ಚೇಂಬರಲ್ಲಿ Syed Riaz P R O ಆಗಿದ್ರು, ಜಾಯಿಂಟ್ ಕಮಿಷನರ್ ಕೂಡ ಅವರು. ಮಧ್ಯದಲ್ಲಿ ಒಂದು ಕಾನ್ಫರೆನ್ಸ್ ರೂಮ್ ಇತ್ತು ಅವರಿಬ್ಬರ ನಡುವೆ, ಲೋಕಾಯುಕ್ತ ಮತ್ತು ಜಂಟಿ ಕಮಿಷನರ್ ನಡುವೆ, ಈ ಪಿ ಆರ್ ಒ ನಡುವೆ ಒಂದು ರೂಮ್ ಇತ್ತು, ಅದು ಕಾನ್ಫರೆನ್ಸ್ ಹಾಲು. ಆ ಇಡೀ ಆ ಕಾನ್ಫರೆನ್ಸ್ ಹಾಲ್ ಇತ್ತಲ್ಲ, ಅದು ಇವರ ದುಷ್ಟ ಅಕ್ರಮ ಚಟುವಟಿಕೆಗಳ ಸಾಕ್ಷಿಯಾಗಿ ಎಲ್ಲ ಅವ್ಯವಹಾರಗಳು ಕೂಡ ಅಲ್ಲಿ ನಡೆದಿತ್ತು. ಇದು ಹೊಸದೇನಲ್ಲ.
ಸುಮಾರು ಹೆಚ್ಚು ಕಮ್ಮಿ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಅವತ್ತಿನ ಮಟ್ಟಿಗೆ ಸುದ್ದಿಯಾಗಿತ್ತು, ಸಂಚಲನವಾಗಿತ್ತು. ಭಾಸ್ಕರ್ ರಾವ್ ಬಂಧಿಸಿದ್ರು, ಅವ್ರ ಮಗನನ್ನ ಬಂಧಿಸಿದ್ದಾರೆ. ಇವತ್ತಿಗೂ ಆ ಕೇಸುಗಳು ನಡೀತಾ ಇದ್ದಾವೆ. ಇಡೀ ಆ ಕೇಸಲ್ಲಿ ಸುಮಾರು ಒಂದು ಹತ್ತು ಜನ ಅಪರಾಧಿಗಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ Syed Riaz, ಆ ಒಳಗಡೆಗೆ ಇದ್ದಂಥ ಪಿ ಆರ್ ಒ ಅವರೇ ಇದನ್ನೆಲ್ಲ ಈ ಅಕ್ರಮ ಅವ್ಯವಹಾರಗಳನ್ನು ಮಾಡ್ತಿದ್ದಂಥವ್ರು. ಸೊ ಈಗ ಅವರ ಮೇಲೆ ಸುಮಾರು ಗುರುತರವಾದಂತಹ ಹನ್ನೆರಡು ಗಂಭೀರ ಆರೋಪಗಳನ್ನ ಮಾಡಿತ್ತು. ಈ ಕೇಸ್ ನಡೀತು, ಎಸ್ ಐ ಟಿ ಕೇಸೆಲ್ಲ ಆಗಿ ಒಂದು ರೀತಿಯಲ್ಲಿ ಅವರನ್ನ ಜೈಲಲ್ಲೂ ಇದ್ರು, ಜಾಮೀನ್ ಮೇಲೆ ಕೆಲವರು ಹೊರಗಿದ್ದಾರೆ. ಈಗ ಸಣ್ಣ ಮಟ್ಟದ ಒಂದು ಶಿಕ್ಷೆ Syed Riaz ಆಗಿದೆ. ಈಗ ನಾನು ನಾನು ಹೇಳಕ್ ಹೊರಟಿರುವಂಥದ್ದು ಏನು ಅಂತಂದ್ರೆ, ಆ ಇಡೀ ಈಗ ಇಲಾಖೆ ವಿಚಾರಣೆ ನಡೀತಿದೆ, ಲೋಕಾಯುಕ್ತ ಇಂಟರ್ನಲ್ ವಿಚಾರಣೆ ನಡೆದು ಅವತ್ತಿನ ಹತ್ತು ವರ್ಷಗಳಿಂದ ಸತತವಾಗಿ ವಿಚಾರಣೆ ನಡೆದು ಈಗ ಈಗ ರೀಸೆಂಟಾಗಿ ಒಂದು ಆದೇಶ ಹೊರಗೆ ಬಿದ್ದಿದೆ. ಈ ರಿಯಾಜ್ಗೆ, Syed Riaz ಅವರ ಪಿಂಚಣಿ ಪಿಂಚ ಏನು ಪೆನ್ಷನ್ ಏನಿದೆ ಆ ಪೆನ್ಷನ್ ವೇತನವನ್ನ ಕಡಿತಗೊಳಿಸುವಂಥದ್ದು, ಈ ಥರ ಸಣ್ಣ ಪುಟ್ಟ ಅದನ್ನು ಅದನ್ನು ಡೀಟೇಲಾಗಿ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಏನು Syed Riaz ಮತ್ತು ಅವರ ದುಷ್ಟಕೂಟದ ನಡುವೆ ಇದ್ದಂತಹ ಹನ್ನೆರಡು ಆರೋಪಗಳು, ಇವರ ದುಷ್ಟಕೂಟ ಅವ್ಯವಹಾರಕ್ಕೆ ಬಲಿಯಾದಂತಹ ವ್ಯಕ್ತಿಗಳು ಯಾರ್ಯಾರು, ಯಾರ್ಯಾರ ಹತ್ರ ಎಲ್ಲ ಎಕ್ಸ್ಟ್ರಾಕ್ಷನ್ ಮಾಡಿದ್ರು ಅನ್ನೋ ಡೀಟೇಲನ್ನು ಕೂಡ ನಿಮಗೆ ಅದರ ಸಂಪೂರ್ಣವಾದಂತಹ ಕಾಪಿ ನಮ್ಮ ದಿ ಫೈಲ್ಗೆ ಸಿಕ್ಕಿರುವಂಥದ್ದು. ಅದರ ಪೂರ್ತಿ ನಿಮ್ಗೆ ಹೇಳ್ತಿರೋದು ಇಂಟ್ರೆಸ್ಟಿಂಗ್, ಅದು ಸ್ವಾರಸ್ಯ. ಅದೊಂಥರ ನಿಮಗೊಂದು ಸಿನಿಮಾ ನೋಡೋದ ರೀತಿಯಲ್ಲಿ, ನೀವು ಸಿನಿಮಾ ಕೆಲವೊಂದು ನೋಡ್ತೀರಾ, ಈ ಕಚೇರಿಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ಭ್ರಷ್ಟಾಚಾರ ನಡೀತದೆ, ಇನ್ಯಾವುದೋ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವ ರೀತಿ ನಡೀತದೆ ಅಂತ. ಲೋಕಾಯುಕ್ತ ಕಚೇರಿಯಲ್ಲಿ ಸಿನಿಮೀಯ ರೀತಿಯಲ್ಲಿ ನಿಮಗೆ ಸಿನಿಮಾ ದೃಶ್ಯನೇ, ಏನು ಕನ್ಫ್ಯೂಷನ್ನೇ ಬೇಡ, ಸಿನಿಮಾ ದೃಶ್ಯ. ಒಂದ್ ಕಡೆ ಭಾಸ್ಕರ್ ರಾವ್, ಇನ್ನೊಂದ್ ಕಡೆ ಭಾಸ್ಕರ್ ರಾವ್ ಪಕ್ಕದಲ್ಲೇ ಲೋಕಾಯುಕ್ತರು ಅವತ್ತಿನ ಕಾಲದಲ್ಲಿ, ಆ ಪಕ್ಕದಲ್ಲೇ ಒಬ್ರು P R O joint commissioner Syed Riaz, ಇನ್ನೊಂದು ಕಡೆ ಖಾಸಗಿ ವ್ಯಕ್ತಿಗಳು. ಖಾಸಗಿ ವ್ಯಕ್ತಿ ಯಾರು? ಭಾಸ್ಕರ್ ರಾವ್, ಲೋಕಾಯುಕ್ತ ಭಾಸ್ಕರ್ ರಾವ್ ಅವರ ಸುಪುತ್ರ ಅಶ್ವಿನ್ ರಾವ್, ಸುಪುತ್ರ ಅಶ್ವಿನ್ ರಾವ್ ಖಾಸಗಿ ವ್ಯಕ್ತಿ. ಬಟ್ ಇಲ್ಲಿ ಅವರ ಜೊತೆಗೆ ಇನ್ನೂ ಒಂದಷ್ಟು ಜನ ದುಷ್ಟಕೂಟ ಇಲ್ಲಿ ಸೇರ್ಕೊಂಡಿತ್ತು. ಈ ದುಷ್ಟಕೂಟ ಯಾವ ರೀತಿಯಾಗಿ ಆಪರೇಟ್ ಮಾಡ್ತಾ ಇತ್ತು ಅಂತಂದ್ರೆ ನಿಮ್ಗೆ ಬಹಳ ಆಶ್ಚರ್ಯ. ಅದು ಹೆಂಗೆ ಬಂಡತನ, ಆ ಧಾರ್ಷ್ಟ್ಯ ಅದು ಹೆಂಗೆ ಬರುತ್ತೆ, ಆ ಧೈರ್ಯ, ತಾಕತ್ತು, ಬಂಡ ತಾಕತ್ತು ಅಂದ್ರೆ ಅದೊಂದು ಒಳ್ಳೆ ತಾಕತ್ತಲ್ಲ ಅದು, ಈ ದುರಾಸೆಯ ತಾಕತ್ತು ಅದು ಹೆಂಗೆ ಬರುತ್ತೆ ಅನ್ನೋದು ಒಂಥರ ಸೈಕಾಲಜಿಕಲ್ ಪ್ರಾಬ್ಲಮ್ ಅದು ಅನ್ನೋದು ಕೂಡ ನಮಗೆ ಅರ್ಥವಾಗದೇ ಇರೋ ರೀತಿಯಲ್ಲಿ ಸಿನಿಮೆಯ ದೃಶ್ಯದಲ್ಲಿ ಅಲ್ಲೇ ಯಾವ ಸಂಸ್ಥೆ ಭ್ರಷ್ಟರನ್ನ ಸದೆ ಬಡಿಬೇಕೋ ಆ ಸಂಸ್ಥೆಯಲ್ಲಿರುವಂಥ ಮುಖ್ಯಸ್ಥರುಗಳೇ ಸೇರ್ಕೊಂಡು ಒಂದು ರೀತಿಯಲ್ಲಿ ವ್ಯಾಪಕವಾದಂಥ ಭ್ರಷ್ಟಾಚಾರದ ಭ್ರಷ್ಟಾಚಾರ ಮಾಡುವಂಥ ಜಾಲವನ್ನ ಹಾಕೊಂಡಿದ್ರು. ಭಾಸ್ಕರ್ ರಾವ್ ಗೊತ್ತಿತ್ತ, ಯಾಕಂದ್ರೆ ಖುದ್ದಾಗಿ ಅಶ್ವಿನ್ ರಾವ್ ಅವರ ಮಗ ಇದರಲ್ಲಿ ಇನ್ವಾಲ್ವ್ ಆಗಿದ್ದು. ಹಾಗಾಗಿ ಅವರಿಗೆ ಗೊತ್ತಿದ್ದು ಸುಮ್ಮನಾಗಿದ್ರ, ಮೌನಂ ಸಮ್ಮತಿ ಲಕ್ಷಣಂ ಅಂತೇಳಿ ನೀವೆಲ್ಲ ಮಾಡ್ತಾರೆ ನನ್ನ ನನ್ನ ಅಂದ್ರೆ ಹುಷಾರ ಮಾಡಿ ಅಂತ ಏನಾದ್ರು ಹೇಳಿದ್ರ. ಇದೆಲ್ಲ ನಮಗೆ ಅವರವರ ವೈಯಕ್ತಿಕ, ಭಾಸ್ಕರ್ ರಾವ್ ಅವರ ಅವಧಿಯಲ್ಲಿ ಆಯ್ತು.
ಇದು ಈ ಪ್ರಕರಣ ಯಾಕೆ ನಿಮಗೆ ಇಂಪಾರ್ಟೆಂಟ್ ಅಂತ ನಾನು ಆರಂಭದಲ್ಲಿ ಹೇಳಿದೆ ಅಂತಂದ್ರೆ, ಈ ಪ್ರಕರಣದಿಂದಾಗಿಯೇ ಲೋಕಾಯುಕ್ತ ಸಂಪೂರ್ಣವಾಗಿ ಹಲ್ಲು ಕಿತ್ತ ಹಾವಾಗಿ ಕಾಂಗ್ರೆಸ್ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದಂತಹ ಸಂದರ್ಭದಲ್ಲಿ ಆ ಲೋಕಾಯುಕ್ತ ಅನ್ನೋ ಸಂಸ್ಥೆಯನ್ನ ಬಡಿದು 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 ಸಾಯಿಸ್ತಿಲ್ಲ, ಅರೆಬರೆ ಜೀವ ಮಾಡಿ ಅದನ್ನು ಕೈಬಿಟ್ರು. ಇದೇ ಪ್ರಕರಣ ಎ ಸಿ ಬಿ ರಚನೆಗೆ ಕಾರಣವಾಗಿದ್ದು ಲೋಕಾಯುಕ್ತ ಸಂಪೂರ್ಣವಾಗಿ ಅಧಪತನ ಪಾತಾಳಕ್ಕೆ ಸೇರುವಂತೆ ಮಾಡಿದ್ದ ಕೀರ್ತಿ ಅಪಕೀರ್ತಿ ಅದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಸೇರುತ್ತೆ, ಅದು ಸಲ್ಲುತ್ತೆ. ಸೊ ಇದು ಇದೇ ಪ್ರಕರಣ. ಹಾಗಾಗಿ ಬಹುಶಃ ಕೋರ್ಟ್ ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬರುತ್ತೆ, ಅದೇನೋ ಯಾವುದು ಲೋಕಾಯುಕ್ತನ ಮತ್ತೆ ಅದನ್ನು ನಾವು ಪುನರುಜ್ಜೀವನ ಮಾಡಬೇಕು, ಲೋಕಾಯುಕ್ತಕ್ಕೆ ಮತ್ತೆ ರೆಕ್ಕೆ ಪುಕ್ಕ ಎಲ್ಲ ಕಿತ್ತಿದ್ರಲ್ಲ, ಇವರೇನು ಹಲ್ಲೆಲ್ಲ ಕಿತ್ತಿದ್ರಲ್ಲ, ಸೊ ಎಲ್ಲ ಅದನ್ನ ಮತ್ತೆ ಸ್ಟ್ರಾಂಗ್ ಮಾಡಬೇಕು ಅಂತ ಮಾಡಿದ್ದಲ್ಲ ಲೋಕಾಯುಕ್ತ ಸಂಸ್ಥೆನ. ಬಟ್ ಹೈಕೋರ್ಟು ಆರ್ಡರ್ ಮಾಡ್ತು, ಡೈರೆಕ್ಷನ್ ಕೊಡ್ತು ಹೈಕೋರ್ಟು, ಲೋಕಾಯುಕ್ತ ಸಂಸ್ಥೆನ ಮತ್ತೆ ನೀವು ಪುನರುಜ್ಜೀವನಗೊಳಿಸಿ ಅದನ್ನು ಲೋಕಾಯುಕ್ತಕ್ಕೆ ಮತ್ತೆ ಎಲ್ಲ ಅಧಿಕಾರಗಳನ್ನು ಕೊಡಿ ಅಂತೇಳಿ ಹೈಕೋರ್ಟ್ ಆರ್ಡರ್ ಮಾಡ್ತು. ಆ ಕಾರಣಕ್ಕೆ ಮತ್ತೆ ವಾಪಸ್ ಇವತ್ತಿಗೂ ಲೋಕಾಯುಕ್ತ ಜೀವಂತವಾಗಿ ಉಸಿರಾಡ್ತಾ ಇದೆ. ಈಗ ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರನೇ ಇದೆ. ಸಿ ಅದು ಅದು ಬೇರೆ ವಿಚಾರ. ಸೊ ನಾನು ಹನ್ನೆರಡು ಆರೋಪಗಳನ್ನು ಈ Syed Riaz ಲೋಕಾಯುಕ್ತ ಇಲಾಖೆ ವಿಚಾರಣೆಯಲ್ಲಿ ಮಾಡಿರುವಂಥದ್ದು. ಇದು ಇದು ಆಲ್ರೆಡಿ ಅವತ್ತಿನ ಮಟ್ಟಿಗೆ ಸಂಚಲನ ಮಾಡಿತ್ತು. ಬಟ್ ಹತ್ತು ವರ್ಷಗಳ ನಡೀತಲ್ಲ, ಏನೇನು ಮಾಡಿದ್ರು, ಇವ್ರು ಹೆಂಗೆ ಆಪರೇಟ್ ಮಾಡ್ತಾ ಇದ್ರು ಒಳಗಡೆಗೆ? ಭಾಸ್ಕರ್ ರಾವ್ ಇದನ್ನ ಗೊತ್ತಿದ್ದು ಗೊತ್ತಿದ್ರೆ ಸುಮ್ಮನಿದ್ರ, ಗೊತ್ತಾಗ್ಲಿಲ್ವಾ? ಸ್ವಂತ ಮಗ ಭಾಸ್ಕರ್ ರಾವ್, ಸ್ವಂತ ಮಗ ಇದರಲ್ಲಿ ಇನ್ವಾಲ್ವ್ ಆಗಿದ್ವಂಥದ್ದು. ಭಾಸ್ಕರ್ ರಾವ್ ಮಗ ಅಶ್ವಿನ್ ರಾವ್ ಹಲವಾರು ಡೀಲ್ಗಳಲ್ಲಿ ಇದರಲ್ಲಿ ಅವರು ಕಂಡಕ್ಟ್ ಮಾಡ್ತಾರೆ. ಇದು ಯಾರೋ I P S officer ಏನೋ ಬ ಭ್ರಷ್ಟಾಚಾರ ತನಿಖೆ ಲೋಕಾಯುಕ್ತ ದಾಳಿ ಆಗಿದೆ ಅಂತಂದರೆ, I A S officer ಯಾವುದೋ ಲೋ ಲೋಕಾಯುಕ್ತದಲ್ಲಿ ದಾಳಿ ಆಗಿದೆ ಅಂತಂದರೆ ಭಾಸ್ಕರ್ ರಾವ್ ವಿಚಾರಣೆ ಮಾಡಲ್ಲ, ಭಾಸ್ಕರ್ ರಾವ್ ವಿಚಾರಣೆ ಮಾಡಲ್ಲ, ಅಶ್ವಿನ್ ರಾವ್ ವಿಚಾರಣೆ ಮಾಡ್ತಾರೆ ಖಾಸಗಿ ವ್ಯಕ್ತಿಯಾಗಿ. ಭಾಸ್ಕರ್ ರಾವ್ ಮಗ ಅನ್ನೋ ಒಂದೇ ಕಾರಣಕ್ಕೆ ಅಶ್ವಿನ್ ರಾವ್ ಚೇಂಬರಿಗೆ ಕರೆಸ್ಕೊಳ್ತಾರೆ, ಮನೆ ಕರೆಸ್ಕೊಳ್ತಾರೆ. ಅಧಿಕೃತ ನಿವಾಸ ಕ್ರೆಸೆಂಟ್ ರೋಡಲ್ಲಿ ಲೋಕಾಯುಕ್ತರ ಅಧಿಕೃತ ನಿವಾಸ ಇರ್ತದೆ. ಆ ಅಧಿಕೃತ ನಿವಾಸಕ್ಕೆ ಈ ಖಾಸಗಿ ವ್ಯಕ್ತಿಗಳು, ಈ ಜಾಯಿಂಟ್ ಕಮಿಷನರ್ Syed Riaz ಇರ್ತಾರಲ್ಲ, ಇವರು ಆಪರೇಟ್ ಮಾಡಿ ಅಲ್ಲಿ ಕರ್ಕೊಂಡು ಅವರಿಗೆ ಧಮಕಿ ಒತ್ತಡ ಹಾಕಿ ಎಕ್ಸ್ಟ್ರಾಕ್ಷನ್ ಮಾಡುವಂಥದ್ದು. ಕೋಟಿ ಕೋಟಿ ರೂಪಾಯಿಗೆ ಎಕ್ಸ್ಟ್ರಾಕ್ಷನ್ ಮಾಡೋದಕ್ಕೆ ಅವರವರ ವೀಕ್ನೆಸ್ಗಳನ್ನು ಇಟ್ಕೊಂಡು ಎಕ್ಸ್ಟ್ರಾಕ್ಷನ್ ಮಾಡ್ತಾರೆ. ಸೊ ಅದರಲ್ಲಿ ನಾನು ಮೊದಲನೇದಾಗಿ ಮೊದಲನೇದಾಗಿ ಈ ಸ್ಟೋರಿಯ ರಿಯಲ್ ಹೀರೋ ಆ ವ್ಯಕ್ತಿ ಈ ರಿಟರ್ನ್ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳಿದ್ದಿದ್ರೆ ಬಹುಶಃ ಇಲ್ಲಿವರೆಗೂ ಈ ಈ ಈ ಕಳ್ಳರು, ಈ ಖದೀಮರು ಸಿಗಾಕೊಳ್ತಿದ್ರು ಎಲ್ಲೋ ಗೊತ್ತಿಲ್ಲ. ಬಟ್ ಆ ಮನುಷ್ಯ ಮೊಟ್ಟ ಮೊದಲನೇದಾಗಿ ಆ ಮೊದಲನೇ ಆರೋಪಿ ಅಂದ್ರೆ ಮೊದಲನೇ ಫಿರ್ಯಾದುದಾರ, ಮೊದಲನೇ ಅರ್ಜಿದಾರ ಅವರೇನೆ ಎಂ ಎನ್ ಕೃಷ್ಣಮೂರ್ತಿ ಅಂತ. ಅಂದ್ರೆ ಆರೋಪ ನಂಬರ್ ಒನ್ ಏನು? ಸಿ ಅದು ಇಲ್ಲಿದೆ ಕ್ಲೀನಾಗೆ, M N Krishnamurthy M N Krishnamurthy is a real hero. ನಾನು ಹೇಳ್ತೀನಿ ಯಾಕೆ ಅಂತ. ಅವರು ಎಂ ಎನ್ ಕೃಷ್ಣಮೂರ್ತಿ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಅವರು, ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆಗಿರ್ತಾರೆ ಅವರು. ಸಿ ಒಂದು ಹದಿನೈದು ಜನ ಲೋಕಾಯುಕ್ತ ದಾಳಿಗೊಳಗಾಗದಂಥ ಸಂದರ್ಭದಲ್ಲಿ ಅವ್ರ ಮೇಲೂ ಕೂಡ ದಾಳಿಗೆ ದಾಳಿ ದಾಳಿ ಆಗಿರುತ್ತೆ. ಸೊ ಅವರನ್ನ ಇವರು ಇವ್ರು ಇಂಥವ್ರನ್ನೇ ಟ್ರ್ಯಾಪ್ ಮಾಡುವಂಥದ್ದು. ದಾಳಿಗೆ ಒಳಗಾಗಿರುವಂಥವ್ರು ಯಾರ್ಯಾರು ದಾಳಿ ಮಾಡಿದ್ದಾರೆ, ಯಾರ್ಯಾರು ಅಧಿಕಾರಿಗಳು ಏನು ಆದಾಯ ಮೀರಿದ ಹಣವನ್ನ ಮಾಡ್ತಾ ಇದ್ದಾರೆ, ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ಯಾರ ಮೇಲೆ ಕಂಪ್ಲೇಂಟ್ ಇದೆ, ಯಾರ ಮೇಲೆ ಎನ್ಕ್ವೈರಿ ಹಂತದಲ್ಲಿದೆ, ಇಂಥದನ್ನ ಚೆಕ್ ಮಾಡಿ. ಇವರೇ ಅಲ್ವಾ, ಇವರಿಗೆ ತಾನೇ ಫಸ್ಟ್ ಬರುವಂಥದ್ದು ಪಿ ಆರ್ ಒ. ಲೋಕಾಯುಕ್ತರ ಭಾಸ್ಕರ್ ರಾವ್ ಅವರ ಮಗ ಒಂದ್ ಕಡೆ Ashwin Rao, joint commissioner P R O ಪಕ್ಕದ ಭಾಸ್ಕರ್ ರಾವ್ ಬಿಟ್ರೆ ಪಕ್ಕದಲ್ಲೇ ಇವರು. ಇವರಿಗೆ ಸಹಜವಾಗಿ ಈ ಲಿಸ್ಟ್ ಇವ್ರಿಗೆ ಸಿಗುತ್ತೆ, ಯಾರ್ಯಾರ ಮೇಲೆ ದಾಳಿ ಆಗುತ್ತೆ, ಯಾರ್ಯಾರು ದಾಳಿಗೆ ಒಳಗಾಗಿದ್ದಾರೆ, ಈ ದಾಳಿಗೆ ಒಳಗಾದ್ರನ್ನ ಅದನ್ನ ತಪ್ಪಿಸ್ಕೊಳ್ಳೋ ತಪ್ಪಿಸ್ಕೊಳ್ಳೋಕೆ ಅದನ್ನ ಹೊರಗೆ ತರಕ್ಕೆ ಇವ್ರದೊಂದು ಕೂಟ. ಮತ್ತೆ ದಾಳಿಗೆ ಮಾಡ್ತೀವಿ, ನಿಮ್ಮ ಮೇಲೆ ರೆಡಿ ಆಗ್ತಾ ಇದೆ, ನಾನು ಆ ದಾಳಿ ತಪ್ಪಿಸ್ತೀವಿ, ನೀವು ನಮಗೆ ಇಷ್ಟು ದುಡ್ಡು ಕೊಡಿ, ಅದಕ್ಕೊಂದು ಅದೊಂದು ಪ್ಲಾನ್, ಅದೊಂದು ಅದಕ್ಕೊಂದು ಕೂಟ. ಸೊ ಹಾಗೆ ಈ ಕೃಷ್ಣಮೂರ್ತಿ ಅನ್ನೋರವ್ರನ್ನು ಕೂಡ ಮೊದಲನೇದಾಗಿ ಅವರು ಅಪ್ರೋಚ್ ತುಂಬಾ ಜನ ಅಪ್ರೋಚ್ ಮಾಡಿರ್ತಾರೆ. ಬಟ್ ಕೃಷ್ಣಮೂರ್ತಿ ಅವರನ್ನ ಇವರು ಅಪ್ರೋಚ್ ಮಾಡ್ತಾರೆ, ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಅವ್ರನ್ನ ಅಪ್ರೋಚ್ ಮಾಡಿ ಈ ಕೂಟ ಫೋನ್ ಮಾಡುತ್ತೆ. ಸೊ ಕರೆ ಮಾಡುತ್ತೆ. ಎಲ್ಲಿ ಎಲ್ಲಿಂದ ಕರೆ ಮಾಡ್ತಾರೆ? ಲೋಕಾಯುಕ್ತ ಭಾಸ್ಕರ್ ರಾವ್ ಅವರ ಇದ್ದಂತಹ ಚೇಂಬರ್ ಪಕ್ಕದಲ್ಲೇ ಇದ್ದಂತಹ ಕಾನ್ಫರೆನ್ಸ್ ರೂಮ್. ಆ ಕಾನ್ಫರೆನ್ಸ್ ರೂಮ್ನ ಕಾನ್ಫರೆನ್ಸ್ ಕಾನ್ಫರೆನ್ಸ್ ರೂಮನ್ನ ಈ ಖಾಸಗಿ ವ್ಯಕ್ತಿಗಳಿಗೆ ಸಂಪೂರ್ಣವಾಗಿ ಅವ್ಯವಹಾರ ಮಾಡೋದಕ್ಕೆ ಬಿಟ್ಕೊಡೋ ಅಂತಂಥದ್ದು ಈ Syed Riaz. ಅಲ್ಲಿ ಕಾನ್ಫರೆನ್ಸ್ ಹಾಲಿಂದ ಅಲ್ಲಿ ಕುತ್ಕೊಂಡು ಫೋನ್ ಮಾಡ್ತಾರೆ, ಹಲೋ ಲೋಕಾಯುಕ್ತ ಆಫೀಸಿಂದ ನಾನು ಕರೆ ಮಾಡ್ತಾ ಇದ್ದೀನಿ, ಯಾರಿದು ಕೃಷ್ಣಮೂರ್ತಿ ಅವರ, ನೀವೀಗ ಆಫೀಸಿಗೆ ಬನ್ನಿ. ಯಾರು ತಾನೇ ನಿಮಗೆ ಕ್ರಾಸ್ ಚೆಕ್ ಮಾಡ್ಕೊಂಡ್ರು ಕೂಡ ಅಲ್ಲಿ ಹುಸಿ ಹೋಗಲ್ಲ, ವಾಪಸ್ ಈ ನಂಬರ್ ಸುಳ್ಳ, ಯಾರೋ ಬೋಗಸ್ ಮಾಡ್ತಾ ಇದಾರಾ, ಯಾರೋ ಹೆದರ್ಸಕ್ ಮಾಡ್ತಾ ಇದಾರಾ, ಯಾರೋ ಎಕ್ಸ್ಟಾರ್ಷನ್ಗೋಸ್ಕರನೇ ಮಾಡ್ತಾ ಇದ್ದಾರಾ ಅಂತ ವಾಪಸ್ ಆ ನಂಬರಿಗೆ ಕರೆ ಮಾಡಿದ್ರೆ ಸ್ಪಷ್ಟವಾಗಿ ಹೇಳುತ್ತೆ ಲೋಕಾಯುಕ್ತ ಆಫೀಸ್ಗೆ ಹೋಗಿರುವಂಥದ್ದು, ಅಲ್ಲಿಂದನೇ ಬಂದಿರುವಂಥ ಕರೆ. ಹಾಗಾಗಿ ಅದನ್ನ ಇವರು ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ಆ ಕಾನ್ಫರೆನ್ಸ್ ಹಾಲಿಂದ ನಿರ್ಭಯವಾಗಿ, ನಿರ್ಭೀತವಾಗಿ, ನಿರ್ಲಜ್ಜವಾಗಿ ಇಲ್ಲಿ ಶುರು ಮಾಡ್ತಾರೆ. ಕೃಷ್ಣಮೂರ್ತಿಯವ್ರಿಗೆ ಅದೇ ರೀತಿ ಕರೆ ಮಾಡ್ತಾರೆ, ಬನ್ನಿ ನಿಮ್ದೆಲ್ಲ ನಾನು ಲೋಕಾಯುಕ್ತ ಏನು ರೈಡ್ ಆಗಿ ದಾಳಿಗೊಳಗಾಗಿದ್ದೀರಾ, ನಾನು ಅದನ್ನೆಲ್ಲ ನಿಮಗೆ ತೆರವು ಮಾಡಿಸ್ತೀವಿ, ನಿಮ್ದೆಲ್ಲ ಕುಲ್ಲ ಕುಲ್ಲ ನಿಮ್ದೆಲ್ಲ ಓಪನ್, ನಿಮ್ದೆಲ್ಲ ನಾವು ಕ್ಲಾರಿಟಿ ತಗೊಳ್ತೀವಿ, ಬ ನಿಮ್ಮನ್ನು ಕ್ಲಿಯರ್ ಕ್ಲಿಯರೆನ್ಸ್ ಕೊಡ್ತೀವಿ ನಿಮಗೆ, ಬನ್ನಿ ಅಂತ ಕರೀತಾರೆ. ಸೊ ಕೃಷ್ಣಮೂರ್ತಿ ಅವರು ಬರ್ತಾರೆ ಬರ್ತಾರೆ ಆಫೀಸಿಗೆ ಬರ್ತಾರೆ. ಮೊದಲನೇ ಮಹಡಿಗೆ ಬರೋದು ಅದು ಅಲ್ಲೊಂಥರ ಕೂಟ, ಒಂದು ಹೆಬ್ಬ ಒಂದು ಹೆಬ್ಬಾಕ್ಲಲ್ಲಿ ನಿಂತ್ಕೊಂಡು ಕಾಯ್ತಾ ಇರ್ತದೆ ಅಂತಾರಲ್ಲ, ಹಾಗೆ ಲೋಕಾಯುಕ್ತ ಗೇಟ್ ಮುಂದೆ ಒಬ್ರು ಕಾಯ್ತಾ ಇರ್ತಾರೆ, ಆ ಬಂದ್ರು ಅಂತ ಮೇಲಿರೋರಿಗೆ ಇನ್ಫಾರ್ಮೇಶನ್ ಕೊಡುವಂಥದ್ದು. ಅದಾದ್ಮೇಲೆ ಮೊದಲನೇ ಮಹಡಿ ಬಂದ್ರಾ, ಆ ಎರಡನೇ ಮಹಡಿಗೆ ಬನ್ನಿ. ಸಿ ಪ್ರತಿಯೊಂದನ್ನು ಇವರ ಅಂಡರ್ ವಿಜಿಲೆನ್ಸ್, ಇವರ ವಿಜಿಲೆನ್ಸ್ ಅಲ್ಲೇ ಅವೆಲ್ಲವೂ ಇರ್ತದೆ. ದುಷ್ಟಕೂಟ, ಸುಮಾರು ಹತ್ತು ಜನರ ದುಷ್ಟಕೂಟ ಇದು ವರ್ಕ್ ಮಾಡ್ತಾ ಇರ್ತದೆ. ಅವ್ರಿಗನ್ನ ಎರಡನೇ ಮಹಡಿಗೆ ಬನ್ನಿ ಅಂತಾರೆ. ಎರಡನೇ ಮಹಡಿಯಿಂದ ನೀವು ಕಾನ್ಫರೆನ್ಸ್ ಹಾಲಿಗೆ ಬನ್ನಿ ನೇರವಾಗಿ ಅಂತ ಕರೀತಾರೆ. ಆಗ ಈ Syed Riaz ಅವರೇ ಅವರೇ ಖುದ್ದಾಗಿ ಯಾರೋ ಒಬ್ಬ ವ್ಯಕ್ತಿ ಸ ಏನೋ ಕಾನ್ಫರೆನ್ಸ್ ಹಾಲಲ್ಲಿ ಕೂತಿರ್ತಾರೆ, ಅವರಿಗೆ ಹೇಳ್ತಾರೆ, ಸಿ ಅಲ್ಲಿ ಕೂತಿಯಾರಲ್ಲ ಅವ್ರ ಹೆಸರು ಕೃಷ್ಣರಾವ್ ಅಂತ, ಅದು ಫೇಕ್ ವ್ಯಕ್ತಿ, ಅದು ಚರಿಯೆ ಪುರಿ ಪೂರ್ತ ಎಲ್ಲ ಫೇಕ್, ಅದು ಅವ್ರು ಫೇಕು. ಬಟ್ ಇವರು ಆ ಕೃಷ್ಣರ ಕೃಷ್ಣಮೂರ್ತಿಗೆ ಪರಿಚಯ ಮಾಡಿಕೊಡುವಂಥದ್ದು. ಅಲ್ಲಿ ಕೂತಿಯಾರಲ್ಲ ಕಾನ್ಫರೆನ್ಸ್ ಹಾಲಲ್ಲಿ, ನೀವು ನೀವು ಕಲ್ಪನೆ ಮಾಡ್ಕೊಳ್ಳೋದು ವಿಜುವಲ್ಸ್ನ, ಕೃಷ್ಣರಾವ್ ಅಂತ ಅವರು ಜಾಯಿಂಟ್ ಲೋಕಾಯುಕ್ತ ಜಾಯಿಂಟ್ ಕಮಿಷನರ್ ಅಂತಾರೆ. ಇಲ್ಲಿ ಕೃಷ್ಣಮೂರ್ತಿಗೆ ಸಹಜವಾಗಿ ತಪ್ಪು ಮಾಡಿದವನಿಗೆ ಸಣ್ಣ ಪುಟ್ಟ ತಪ್ಪಾಗ್ತಾ ಏನೋ ಆಗಿರ್ತಲ್ಲ, ಅದ್ರ ಅದ್ರಕ್ಕೆ ಶುರುವಾಗುತ್ತೆ. ಹಾಂ ಸರಿ, ಕೃಷ್ಣರಾವ್ ಬರ್ತಾರೆ, ನಾವೀಗ ಆಲ್ರೆಡಿ ಹದಿನೈದು ಜನ ಲಿಸ್ಟನ್ನು ಆಲ್ರೆಡಿ ನಾವು ಕ್ಲಿಯರೆನ್ಸ್ ಕೊಟ್ಬಿಟ್ಟಿದ್ದೀವಿ, ನಾವು ಎಲ್ಲ ರೆಡಿ ಮಾಡಿದ್ದೀವಿ, ನಿಮ್ಮದನ್ನು ನಾವು ಕಂಪ್ಲೀಟ್ ಕ್ಲಿಯರ್ ಮಾಡ್ತೀವಿ, ನಿಮ್ಮ ದಾಳಿ ಒಳಗಾಗಿರುವಂಥ ಇದನ್ನು ನಾವು ತೆರವು ಮಾಡ್ತೀವಿ, ನಿಮ್ಮ ಮೇಲೆ ಯಾವುದೇ ಕಾನೂನು ಕ್ರಮ ಜರುಗದಂತೆ ನಾವು ಮಾಡ್ತೀವಿ, ಇದಕ್ಕೆ ನಾವು ನೀವು ಒಂದು ಕೋಟಿ ರೂಪಾಯಿ ಕೊಡಬೇಕು ಅಂತ ಕೇಳ್ತಾರೆ. ಎಷ್ಟು? ಒಂದು ಕೋಟಿ ರೂಪಾಯಿ ಕೊಡಬೇಕು ಅಂತ ಕೇಳ್ತಾರೆ ಆ ಕಾನ್ಫರೆನ್ಸ್ ಹಾಲಲ್ಲಿ ಕೂತ್ಕೊಂಡು. ಅಲ್ಲಿ ಯಾರು ಶಂಕರ್ರಾವ್ ಅಂತ ಇನ್ನೊಬ್ಬ ಶಂಕರೇಗೌಡ ಅಂತ ಒಬ್ರು ಯಾರೋ ಇರ್ತಾರೆ ಅಲ್ಲಿ. ಶಂಕರೇಗೌಡ ಅವನು ಮೊಬೈಲ್ನೆಲ್ಲ ಕೊನೆಗೆ ಕರೆ ಮಾಡಿರೋ ಮೊಬೈಲ್ನೆಲ್ಲ ಸಿಮ್ ಕಾರ್ಡ್ನೆಲ್ಲ ತೆಗೆದಾಕಿ, ಆ ಒಂದ್ಸರಿ ಕರೆ ಮಾಡಿರ್ತಾರಲ್ಲ ಅದನ್ನೆಲ್ಲ ತೆಗೆದಾಕಿ ಮೊಬೈಲ್ನೆಲ್ಲ ಜಜ್ಜಾಕಿ ಆ ಥರದ್ದು ಮಾಡುವಂಥ ಒಂದು ಕ್ರಿಮಿನಲ್ ಪಕ್ಕ ಕ್ರಿಮಿನಲ್ ಕಾನ್ಸ್ಪಿರಸಿ, ಒಳಸಂಚು ರೂಪಿಸುವಂಥ ಒಂದು ದುಷ್ಟಕೂಟ. ಸೊ ಇದು ಇದನ್ನೆಲ್ಲ ಮಾಡುತ್ತೆ. ಅವರು ಕೃಷ್ಣಮೂರ್ತಿನ ಕರೀತಾರೆ, ಕೇಳ್ತಾರೆ. ಅವರು ಇದು ಕೃಷ್ಣಮೂರ್ತಿ ಏನು ಹೇಳ್ತಾರೆ ಅವಾಗ ಅಲ್ಲೇ ಕೃಷ್ಣಮೂರ್ತಿ ಏನು ಮಾಡ್ತಾರೆ ಅಂದರೆ, ನಾನು ಯಾಕೆ ತಪ್ಪು, ನಾನೇನು ತಪ್ಪು ಮಾಡಿಲ್ಲಪ್ಪ, ನಾನು ತಪ್ಪು ಮಾಡಿಲ್ಲ, ನಾನು ಯಾಕೆ ಒಂದು ಕೋಟಿ ಕೊಡಬೇಕು, ಆಗಲ್ಲ ಅಂತ ಹೇಳ್ತಾರೆ ಕೃಷ್ಣಮೂರ್ತಿ. ಸೊ ಇವ್ರೇನು ಮಾಡ್ತಾರೆ, ಇಲ್ಲಿ ಯಾಕೋ ಬಲ ಬೀಳ್ತಿಲ್ವಲ್ಲ ಅಂತೇಳಿ ನೆಗೋಷಿಯೇಷನ್ ಮಾಡಕ್ಕೆ ಶುರು ಮಾಡ್ತಾರೆ. ಆಯ್ತು, ನಿಮ್ಮ ಕೈಲಿ ಎಷ್ಟಾಗುತ್ತೆ ಕೊಡಿ ಅಂತ. ಈ ಮನುಷ್ಯ ಏನು ಮಾಡ್ತಾರೆ, ಅಲ್ಲಿ ಮಾತನಾಡ್ಕೊಂಡು ಹೊರಗೆ ಬಂದ ನಂತರದಲ್ಲಿ ಕೃಷ್ಣಮೂರ್ತಿ ಒಂದು ರಿಟರ್ನ್ ಒಂದು ಅರ್ಜಿಯನ್ನ ಬರೀತಾರೆ, ಲೋಕ ಸರ್ಕಾರಕ್ಕೆ ಮತ್ತೆ ಈ ಪೊಲೀಸ್ ಇಲಾಖೆಗೆ ಎಲ್ಲ ಬರೀತಾರೆ. ಹಿಂಗೆ ಇಂಥವ್ರೊಬ್ರು ಕರೆದಿದ್ರು, ಹಿಂಗೆ ಹಿಂಗಾಗಿದೆ, ನನ್ನನ್ನು ಎಕ್ಸ್ಟಾರ್ಷನ್ ಮಾಡಿದ್ರು, ಒಂದು ಕೋಟಿ ರೂಪಾಯಿ ಕೇಳಿದ್ರು ಅಂತ. ಆಗ ನೋಡಿ ಅಲ್ಲಿಂದ ಶುರುವಾಗತ್ತೆ ಈ ದುಷ್ಟಕೂಟದ ಒಂದೊಂದೇ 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 ಪ್ರಕರಣಗಳ ಸರಮಾಲೆ, ಒಂದೊಂದೇ ಪ್ರಕರಣಗಳ ಸರಮಾಲೆ ಶುರುವಾಗುತ್ತೆ. ಸೊ ಆ ಕಾರಣಕ್ಕೆ ಹೇಳಿದ್ದು ಇಲ್ಲಿ ಕೃಷ್ಣಮೂರ್ತಿ ರಿಟರ್ನ್ ಸ್ಟೇಟ್ಮೆಂಟ್, ಧೈರ್ಯವಾಗಿ ರಿಟರ್ನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ತಪ್ಪು ಮಾಡಿಲ್ಲ, ನನ್ನನ್ನು ಹಿಂಗೆ ಯಾರೋ ಕರೆದು ಹಿಂಗೆ ಒಂದು ಕೋಟಿ ರೂಪಾಯಿಗೆ ಕೇಳಿದ್ರು, ಇಂತಿಂಥವ್ರು ಜಾಯಿಂಟ್ ಕಮಿಷನರ್ ಅಂತ ಹೇಳಿದ್ರು, ಕಾನ್ಫ ಲೋಕಾಯುಕ್ತ ಸಂಸ್ಥೆಯ ಲೋಕಾಯುಕ್ತರ ಪಕ್ಕದ ಚೇಂಬರಲ್ಲೇ ನನ್ನ ಕರೆದು ಇದೆಲ್ಲ ಮಾತನಾಡಿಸಿದ್ರು. ರಿಟರ್ನ್ ಸ್ಟೇಟ್ಮೆಂಟ್ನ ರಿಟರ್ನ್ ಬರೆದು ಕೊಟ್ಟ ನಂತರದಲ್ಲಿ ಒಂದು ಸಂಚಲನ ಆಗುತ್ತೆ. ಅರೆ ಆವಾಗ ಎಚ್ಚೆತ್ಕೊಂತಾರೆ ಎಲ್ಲರೂ ಕೂಡ. ಸಿ ಆಗಲೇ ಏನು ಎಸ್ ಪಿ ಸೋನಿಯಾ ನಾರಂಗ್ ಅವರು ಕೂಡ ಅದು ಕಂಪ್ಲೇಂಟ್ ಹೋಗುತ್ತೆ, ತನಿಖೆ ಶುರುವಾಗುತ್ತೆ. ಆಗ ಎಲ್ಲಿ ಯಾರು ಯಾರವರು, ಯಾರು ಕೃಷ್ಣರಾವು, ಯಾರು ಕರೆದ್ರು, ಈ ದುಷ್ಟಕೂಟ ಯಾವುದು ಅಂತೇಳಿ ತನಿಖೆ ನಡೆದಂಥ ಸಂದರ್ಭದಲ್ಲಿ ಬರುವಂಥದ್ದೇ ಈ Syed Riaz ಅಂಡ್ ಅವರ ದುಷ್ಟಕೂಟ, ಜೊತೆಗೆ ಭಾಸ್ಕರ್ ರಾವ್ ಅವರ ಮಗ ಅಂಡ್ ಎಲ್ಲವೂ ಅರೆಸ್ಟ್ ಆಗ್ತದೆ. ಎಲ್ಲ ಫೋನ್ ಟ್ರ್ಯಾಪ್ ಮಾಡ್ತಾರೆ, ಪ್ರತಿಯೊಂದು ಕೂಡ ಅರೆಸ್ಟ್ ಆಗ್ತದೆ. ಇದು ಆರೋಪಿ ನಂಬರ್ ಒನ್.
ಆರೋಪ ಆರೋಪದ ನಂಬರ್ ಒನ್. ಇದನ್ನ ಬಿಡಿ, ಮಾಮೂಲಿ ಗೊತ್ತಲ್ಲ, ಕಳ್ತನ ಮಾಡಿದ್ರೆ ಯಾರು ಒಪ್ಕೊಳ್ಳಲ್ವಲ್ಲ. ಇಲ್ಲ ನಾನು ಕಳ್ತನ ಮಾಡಿಲ್ಲ, ನನ್ನ ಮೇಲೆ ಅನ್ಯಾಯ, ಸುಖ ಸುಮ್ಮನೆ ಪೊಲೀಸ್ನವರು ನನ್ನ ಮೇಲೆ ಏನು ಇಲ್ಲೇ ಸಲ್ಲದ ಆರೋಪವನ್ನು ಮಾಡಿದ್ದಾರೆ ಅಂತೇಳಿ ಇದನ್ನ ಯಾರು Syed Riaz ರಿಜೆಕ್ಟ್ ಮಾಡ್ತಾನೆ. ನಾನು ಅದು ಈ ಅದನ್ನು ಆರೋಪವನ್ನು ಅಲ್ಲಗಳಿತೀನಿ ಅಂತ ಹೇಳ್ತೇನೆ. ಇದು ಮೊದಲನೇ ಆರೋಪ ಆಯಿತು. ಸೊ ಅಂದ್ರೆ ಈ ಲೋಕಾಯುಕ್ತದ ಪುರಾಣ ಇದೆಯಲ್ಲ, ಈ ಆರೋಪಗಳ ಪಟ್ಟಿ ಒಳಗಡೆಗೆ ಒಂದು ರೀತಿಯಲ್ಲಿ ಗೆದ್ಲು ಥರ ಸೇರ್ಕೊಂಡು ಆ ಲೋಕಾಯುಕ್ತ ಅನ್ನೋ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯನ್ನ ಈ ಗೆದ್ಲುಗಳು ಸೇರ್ಕೊಂಡು ಸಂಪೂರ್ಣವಾಗಿ ಹಾಳು ಮಾಡೋ ರೀತಿ ಇತ್ತಲ್ಲ, ಇದು ಹೇಳ್ತಾ ಹೋದ್ರೆ ಒಂದು ಎಪಿಸೋಡಿಗೆ ಮುಗಿಯುವಂಥದ್ದಲ್ಲ ಇದು. ಆರೋಪಗಳು ಹನ್ನೆರಡಿದ್ದಾವೆ, ಹನ್ನೆರಡು ಕೂಡ ಗುರುತರವಾದಂಥ ಆರೋಪಗಳು. ಸೊ ಸದ್ಯಕ್ಕೆ ನಾನು ಆರೋಪ ಒಂದ್ರದನ್ನ ಡೀಟೇಲ್ ಹೇಳಿದ್ದೀನಿ. ಆರೋಪ ಇಲ್ಲಿಗೆ ಈ ಮೊದಲನೇ ಎಕ್ಸ್ಪ್ಲೈನರ್ ಎಪಿಸೋಡ್ನ ಲೋಕಾಯುಕ್ತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಗಿಸ್ಬಿಟ್ಟು ಎರಡನೇ ಎಪಿಸೋಡ್ನ ನಾನು ಆರೋಪ ಎರಡನೇ ಭಾಗದಿಂದ ಏನೇನಾಯಿತು ಅನ್ನೋದನ್ನ ಶುರು ಮಾಡ್ತೀನಿ. That's very interesting, ಕಾಯ್ತಾ ಇರಿ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ ಮೂರು ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.